Hello hi, welcome back to my YouTube channel. ಇವತ್ತು ನಾನು ಬೆಳಿಗ್ಗೆಯಿಂದಲೇ ಮನೆಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾಳೆ ನಮ್ಮೂರಲ್ಲಿ ಹಬ್ಬ ಇದೆ. ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮನೆಗೆ ನಾನು ನಾನು ತುಂಬ ದಿನ ಆಗೋಗಿತ್ತು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ. ಇವತ್ತು ಬೆಳಗ್ಗೆಯಿಂದ ಅದೇ ಕೆಲಸ ಆಗೋಗಿದೆ. ಮಕ್ಕಳೆಲ್ಲ ಅಮ್ಮನ ಮನೆಗೆ ಹೋಗಿದ್ದಾರೆ, ಅಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಹಸ್ಬೆಂಡ್ ಇವತ್ತು ಡ್ಯೂಟಿ ಅಂದ್ಕೊಂಡು ಹೋಗಿದ್ದಾರೆ. ಸೊ ಇವತ್ತು ಫುಲ್ ಫ್ರೀ ಇರೋದ್ರಿಂದ ನಾನು ಆಲ್ಮೋಸ್ಟು ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ ಇವತ್ತೇ. ಯಾಕಂದರೆ ಇನ್ನು ನಾಳೆ ಆಯಿತು ಅಂದರೆ ನನಗೆ ಟೈಮ್ ಸಿಗುತ್ತೋ ಸಿಗಲ್ವೋ. ಸೊ ಹಬ್ಬಗಳಿಗೆ ಕಾಮನಾಗಿ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಯಾಕಂದರೆ ಇನ್ನು ನಾಳೆ ಎನ್ನುವಾಗ ನಮಗೆ ಟೈಮ್ ಸಿಕ್ಕಲ್ಲ. ಇನ್ನೇನಿದ್ರು ನಾಳೆ ಪೂಜೆ, ಅಡುಗೆ, ತಿಂಡಿ ಅಂತಲೇ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಇವತ್ತು ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಕೆಲಸನೂ ಮುಗೀತು. ಇನ್ನು ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮಾಡಿ ಮುಗಿಸಿ ಇವತ್ತಿನ ಹಬ್ಬಕ್ಕೆ, ನಾಳೆ ಹಬ್ಬಕ್ಕೆ ಏನೇನು ಪ್ರಿಪೇರ್ ಮಾಡಬೇಕು, ಏನೇನು ಪ್ರಿಪೇರು ಮಾಡ್ಕೋಬೇಕಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ಆಲ್ರೆಡಿ ಟೈಮ್ ಆಗೋಗಿದೆ, ಇನ್ನು ಅಡುಗೆ ಕೂಡ ಏನೂ ಮಾಡಿಲ್ಲ ಇವತ್ತು ನಾನು. ಮಕ್ಕಳು ಬರೋ ಅಷ್ಟರಲ್ಲಿ ಫುಲ್ ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ಈಗ ಅಡುಗೆಗೆ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಏನು ಮಾಡಬೇಕಂತಲೇ ಐಡಿಯಾ ಬರ್ತಾಯಿಲ್ಲ ನನಗೆ ಅಡುಗೆ ಬಗ್ಗೆ. ಯಾಕಂದರೆ ಒಬ್ಬಳೇ ಇರೋದ್ರಿಂದ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಆಗಿದ್ದು ಗೊತ್ತಾಗಿಲ್ಲ. ಜೊತೆಗೆ ಫುಲ್ಲು ಕ್ಲೀನಿಂಗ್ ಮಾಡಿ ಮಾಡಿ ಫುಲ್ ಟಯರ್ಡ್ ಅಂತ ಅನ್ನಿಸ್ಬಿಟ್ಟಿದೆ. ಇವಾಗ ಏನು ಮಾಡಬೇಕಂತ ನಾಳೆ ಪೂಜೆ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ಕೊಟ್ಕೊಂಡು ಹೋಗ್ತೀನಿ, ಬನ್ನಿ. ನಾನಿವಾಗ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಮಾಡ್ತಾನೆ ನಾನು ಸ್ವಲ್ಪ ಬೇಳೆ ನೆನೆಯೋಕೆ ಇಟ್ಟಿದ್ದೀನಿ. ಆ ಬೇಳೆ ಜೊತೆ ಒಂದು ಮೂರು ಟೊಮೊಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಮಸ್ತಿಗೆ ಬೇಳೆ ಮಾಡಿ ಸದ್ಯ ಅನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಗ ಮಕ್ಳಿಗೋಸ್ಕರ ಬೇಗ ಇನ್ನೇನು ಬರೋ ಟೈಮ್ ಆಯಿತು ದೇವಸ್ಥಾನದಿಂದ. ಸೊ ಹಾಗಾಗಿ ಇನ್ನೇನು ಟೈಮ್ ಕೂಡ ಆಯಿತು ಲಂಚಿಗೆ, ಅಲ್ಲಿಂದ ಟಯರ್ಡಾಗಿ ಬಂದಿರ್ತಾರೆ. ಸೊ ಹಾಗಾಗಿ ನಾನು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಒಂದು ನಾಲ್ಕು ಬೆಳ್ಳುಳ್ಳಿನ ಹಾಕ್ಕೊಂಡು ಒಟ್ಟಿಗೆ ಕೂಗಿಸ್ಕೊಂಡ್ರೆ ಈಗ ಇದು ಕೂಗೋವರೆಗೂ ನಾನು ನಾಳೆ ಪೂಜೆ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ. ಯಾಕಂದರೆ ನಾನು ಇವತ್ತೇ ಎಲ್ಲ ರೆಡಿ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ತಂಬಿಟ್ಟಿಗೆ ರೆಡಿ ಮಾಡ್ಕೊಳ್ಳೋದಿದೆ. ಜೊತೆಗೆ ಫುಲ್ಲು ಮನೆ ಕ್ಲೀನಿಂಗ್ ಎಲ್ಲ ಇವತ್ತೇ ಆಗೋಗಿದೆ. ನಾಳೆ ಏನಿದ್ರು ಪೂಜೆ ಜೊತೆಗೆ ತಂಬಿಟ್ಟು ಮಾಡ್ಕೊಂಡು ಹೋಗೋದಿದೆ ಅಷ್ಟೇ. ಈ ಹಬ್ಬ ಬಂದು ನಮಗೆ ಕೊಪ್ಪಲು ಮಾರಿ ಹಬ್ಬ ಅಂತ ಹೇಳ್ತಾರೆ. ಈ ಕೊಪ್ಪಲು ಮಾರಿ ಹಬ್ಬ ಅಂದರೆ ಮಕ್ಕಳಿರೋ ಮನೆಗಂತೂ ತುಂಬಾ ಏನು ಹೇಳ್ತಾರೆ, ಅದು ಮಾಡಲೇಬೇಕು. ಮಕ್ಕಳಿರೋ ಮನೇಲಂತೂ ತುಂಬ ಮಾಡಲೇಬೇಕದು. ಅದು ಯಾವ ಥರ ಅಂದರೆ ಬೆಳಗ್ಗೆ ಬೇಗ ಎದ್ದು ಮಾಮೂಲಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಅದು ಮಡಿಯಿಂದ ತಂಬಿಟ್ಟನ್ನ ಮಾಡಬೇಕು. ಈಗ ಮನೇಲೇ ಕೆಲವರೆಲ್ಲ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಎಲ್ಲ ಮನೇಲೇ ಮಾಡ್ಕೊಳ್ಳೋದು. ಯಾಕಂದರೆ ನನಗೆ ಟೈಮ್ ಅಡ್ಜಸ್ಟ್ ಆಗಲಿಲ್ಲ ಮನೇಲಿ ಮಾಡೋದಕ್ಕೆ. ಸೊ ನಾನು ಅಂಗಡಿಯಿಂದ ಹಿಟ್ಟನ್ನ ತರಿಸ್ಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಮ್ಮ ಮಾಡಿ ಇಟ್ಟಿರ್ತಾಯಿದ್ರು. ಈ ಸರಿ ಅಮ್ಮನ ಮನೇಲೂ ಸ್ವಲ್ಪ ಕೆಲಸ, ಅವರು ಬ್ಯುಸಿ ಇರೋದ್ರಿಂದ ಮಾಡಿಲ್ಲ. ಇಲ್ಲಾಂದರೆ ಅಲ್ಲೇ ಅಕ್ಕಿ ಎಲ್ಲ ಉನಿ ಹಾಕಿ ಸ್ವಲ್ಪ ಅದನ್ನೆಲ್ಲ ತೊಳೆದು ಅದು ಸ್ವಲ್ಪ ಗಾಳಿ ಆಡೋ ಜಾಗದಲ್ಲೆಲ್ಲ ಆರಿಸಿ ಅದನ್ನು ರುಬ್ಬಿಸಿ ಕೊಟ್ಟು ಕಳಿಸ್ತಾರೆ ಮಾಡಲಿಕ್ಕೆ ಅಂತ. ಸೊ ಹಾಗಾಗಿ ಈ ಸರಿ ಅವರು ನನಗಿನ್ನೂ ಕೊಟ್ಟಿಲ್ಲ. ಸೊ ಕಾಯ್ಕೊಂಡು ಆಗಲ್ಲ ಮಾಡಲಿಕ್ಕೆ ಅಂತ ಹೇಳಿ, ಜೊತೆಗೆ ಟೈಮ್ ಕೂಡ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ನಾಳೆ ಇವತ್ತೇ ನಾನು ಎಲ್ಲ ತರಿಸಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಇನ್ನು ಮಕ್ಕಳಂತೂ ಇನ್ನು ನಾಳೆ ಎಲ್ಲ ಸ್ಕೂಲಿಗೆ, ಮಗಳಿಗಂತೂ ನಾಳೆ ಸ್ಕೂಲಿಗೆ ರಜಾ ಅಂತ ಅನೌನ್ಸ್ ಆಗಿದೆ. ಇನ್ನು ಮಗ ಅವ್ರನ್ನೂ ಕರ್ಕೊಂಡು ಹೋಗೋದೇನೆ. ಅದು ಬಿಟ್ಟರೆ ಇನ್ನು ನಾಳೆ ಕಿಚಡಿಯನ್ನು ಮಾಡೋರೆಲ್ಲ ಮಾಡ್ತಾರೆ. ಅದ್ರ ಜೊತೆಗೆ ಒಗ್ಗರಣೆ ಎಲ್ಲ ಅವಾಯ್ಡ್ ಮಾಡ್ತಾರೆ. ಯಾಕಂದರೆ ಮಾರಿ ಹಬ್ಬದಲ್ಲಿ ಒಗ್ಗರಣೆ ಮಾಡೋಂಗಿಲ್ಲ, ಅಂದರೆ ಮೀನ್ಸ್ ಕತ್ಲು ಹಾಕೋಂಗಿಲ್ಲ ಅಂತ ಗೊತ್ತಿರುತ್ತೆ ನಿಮಗೂ. ಈ ಹಬ್ಬಕ್ಕೆ ಏನಪ್ಪ ವಿಶೇಷ ಅಂದರೆ ಎಲ್ಲರೂ ಕೂಡ ಎಲ್ಲ ಕೂಡ ಸ್ಯಾರಿ ಹಾಕ್ಕೊಳ್ಳೋದೇ ವಿಶೇಷ. ಇಲ್ಲಂತೂ ನಾವೆಲ್ಲ ಚಿಕ್ಕವರಾದಾಗಿಂದನೂ ಸ್ಯಾರಿ ಅಂದ್ರೇ ತುಂಬ ಖುಷಿ ಆಗ್ತಾಯಿತ್ತು. ಅದರಲ್ಲಿ ಈ ಹಬ್ಬಗಳಿಗೆ ಅಂತಲೇ ಮುಂಚೆಯಿಂದನೇ ಸ್ಯಾರಿನೆಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ವಿ. ಸೊ ಇವಾಗ ಮಕ್ಕಳನ್ನೆಲ್ಲ ಸ್ಯಾರಿಲಿ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ನಾಳೆ ತೋರಿಸ್ತೀನಿ ನಿಮಗೆ ವಿಡಿಯೋ ಎಲ್ಲ ಮಾಡಿ. ಇದು ಬಂದು ಕೊಪ್ಪಳಿಗೆನೆ ತುಂಬ ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಅಷ್ಟು ಅಷ್ಟು ಚೆನ್ನಾಗಿರುತ್ತೆ. ಅಷ್ಟು ಕೂಡ ಎಲ್ಲಿಂದ ಎಲ್ಲಿಂದ ಅಂದರೆ ಇಲ್ಲಿ ಕೊಪ್ಪಳಂದರೆ ಎಲ್ಲಿಂದನೂ ಕೂಡ ಬಂದು ಈ ಮಾರಮ್ಮನಿಗೆ ಕೈ ಮುಗ್ದ್ಬಿಟ್ಟು ಹೋಗ್ತಾರೆ. ಯಾಕಂದರೆ ಫ್ಯಾಮಿಲೀಲಿ ಎಷ್ಟು ಜನ ಇರ್ತಾರೋ ಆಲ್ಮೋಸ್ಟ್ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ. ನೋಡೋಣ, ಇವಾಗ ಕುಕ್ಕರ್ನ ಕೂಗಕ್ಕೆ ಇಟ್ಬಿಟ್ಟು ಮತ್ತೆ ಮಾತಾಡ್ತೇನೆ ನಿಮ್ಮ ಹತ್ರ. ನೋಡಿ, ಬೇಳೆನ ಕುಗ್ಸೋಕೆ ಇಟ್ಕೊಂಡಿದ್ದೀನಿ. ಒಂದು ಮೂರು ಹಸಿಮೆಣ್ಸಿಗೆ ಹಾಕ್ಕೊಂಡು ಜೊತೆಗೆ ಒಂದು ಅಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈಸಿಯಾಗಿ ಮಾಡ್ಕೋಬೋದು, ಯಾಕಂದರೆ ಬೇಗ ಆಗಲ್ಲ, ಟೈಮ್ ಇಲ್ಲ ಅಂತನ್ನೋರು ಬೇಗ ಬೇಗ ಮಾಡ್ಕೊಳ್ಳೋ ಥರ ಇದನ್ನ ಇಟ್ಕೊಂಡು ಜೊತೆಗೆ ಒಂದು ನಾಲ್ಕರಿಂದ ಐದು ಸಣ್ಣಗೆ ಹೆಚ್ಕೊಂಡಿರೋದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಮಕ್ಕಳ ಬಟ್ಟೆ ಎಲ್ಲ ಹಾಗೆ ಮಡಿಸಿದೆ, ಪೆಂಡಿಂಗ್ ಇದೆ.
ಎಷ್ಟೇ ಕೆಲಸ ಮಾಡ್ತಾಯಿದ್ರೂ ಕೂಡ ಟೈಮ್ ಅಂತೂ ಸಿಕ್ಕೋದೇ ಇಲ್ಲ. ಇನ್ನು ಇನ್ನೂ ಮಾಡ್ತಾನೆ ಇದ್ದರೆ ಮಾಡ್ತಾನೇ ಇರ್ ಇರುತ್ತೆ ಕೆಲಸಗಳು, ಅಷ್ಟೊಂದು ಕೆಲಸಗಳಿರುತ್ತೆ. ಇನ್ನು ಇದ್ರ ಜೊತೆಗೆ ಇನ್ನೇನು ಮಕ್ಕಳು ಬಂದ್ಬಿಟ್ರಂತೂ ಅವ್ರ ಮನೇಲಿದ್ರಂತೂ ಯಾವ ಕೆಲಸನೂ ಆಗಲ್ಲ. ಯಾಕಂದರೆ ನನ್ನ ಮಗ ಅಂತೂ ತುಂಬಾ ಹಿಂಸೆ ಕೊಡ್ತಾ ಇರ್ತಾನೆ. ಅವನು ಎಷ್ಟು ಹಿಂಸೆ ಕೊಡ್ತಾನೆ ಅಂದರೆ ಅಮ್ಮ ಎತ್ಕೊ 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 ಅಂತಲೇ ಹೇಳ್ತಾ ಇರ್ತಾನೆ. ಹಾಗಾಗಿ ಅವನಿದ್ರಂತೂ ಮನೇಲಿ ಕೆಲಸನೇ ಮಾಡೋಕ್ಕಾಗಲ್ಲ. ಸೊ ಇನ್ನೂ ಎಷ್ಟು ಕೆಲಸಗಳು ಪೆಂಡಿಂಗ್ ಇದೆ ಅಂದರೆ ಸ್ವಲ್ಪ ಎಲ್ಲ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಬೇಕು, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ. ಇನ್ನು ಇವತ್ತಿಗೆ ಆಯಿತು ಅಂತನಾದರೆ ಇನ್ನು ನಾಳೆ ಅಂತೂ ಅಷ್ಟು ಕೆಲಸ ಮಾಡಲಿಕ್ಕಾಗಲ್ಲ. ಯಾಕಂದರೆ ನಾಳೆ ಪೂಜೆ, ತಿಂಡಿ ಮತ್ತು ನೆಂಟರು ಅಂತ ಬಂತಂದರೆ ಇನ್ನು ಈ ಕೆಲಸಗಳೆಲ್ಲ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತೇ ಎಷ್ಟು ಸಾಧ್ಯನೋ ಅಷ್ಟು ಕೆಲಸಗಳನ್ನ ಮುಗಿಸ್ಕೊಂಬಿಡ್ತಾ ಇದ್ದೀನಿ. ಯಾಕಂದರೆ ಇನ್ನು ಇನ್ನೇನು ಬಂತು ಮಕ್ಕಳು ಬಂತು ಅಂತಂತ ಅನ್ನೋದಾದರೆ ಇನ್ನು ಕೆಲಸಗಳು ಮಾಡಲಿಕ್ಕಾಗಲ್ಲ. ಎಷ್ಟು ಕೆಲಸ ಇದೆ ಅಂದರೆ ಸದ್ಯ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ. ಇನ್ನು ಸ್ವಲ್ಪ ಬಟ್ಟೆ ಕೆಲಸ ಪೆಂಡಿಂಗ್ ಇದೆ. ಇನ್ನು ಬಟ್ಟೆ ಕೆಲಸ ಒಂದು ಮಾಡಿ ಆಯಿತು ಅಂತನ್ನೋದಾದರೆ ಇನ್ನು ಸ್ವಲ್ಪ ಒಗ್ಗರಣೆ ಹಾಕಿ ರೈಸ್ ಮಾಡಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋಬೇಕಂತ ಅನ್ಕೋತಾ ಇದ್ದೆ. ಸೊ ಪವರ್ ಇಲ್ಲದೇ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಇವತ್ತಿಗೆ ಕೆಲಸಗಳು ಮುಗೀತು ಅಂತ ಅನ್ಕೋತೀನಿ. ಇನ್ನೇನಪ್ಪ ಅಂದರೆ ಇನ್ನು ಮಕ್ಕಳು ಬಂತಂದರೆ ಇನ್ನು ಅವ್ರಿಗೆ ಊಟ ಮಾಡಿಸು, ಇನ್ನು ಅವರಿಗೆ ಮಲಗಿಸು, ಇದರಲ್ಲೇ ಕಾಲ ಕಳೆದೋಗ್ಬಿಡುತ್ತೆ. ಈ ಇದ್ರ ಮಧ್ಯೆ ಇನ್ನು ಸ್ವಲ್ಪ ದೇವ್ರದ್ದೆಲ್ಲ ಪಾತ್ರೆಗಳೆಲ್ಲ ತೊಳ್ಕೊಳ್ಳೋದಿದೆ. ಜೊತೆಗೆ ಸ್ವಲ್ಪ ಕಿಚನ್ಸ್ ಎಲ್ಲ ರೆಡಿ ಆಗೋಗಿದೆ ಆಲ್ಮೋಸ್ಟು. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಜೊತೆಗೆ ನಾನು ಇವತ್ತೇ ವಾರ್ಡ್ರೋಬನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿನ ಡೈಲಿ ಫುಲ್ಲು ಕೆಲಸ ಆಗೋಯಿತು. ನೋಡಿ ಬಟ್ಟೆ ರಾಶಿ ಎಷ್ಟು, ನೋಡಿ ಎಷ್ಟೆಲ್ಲ ಬಟ್ಟೆಗಳೆಲ್ಲ ರಾಶಿ ಇದೆ. ಇದನ್ನೆಲ್ಲ ಮಡಿಸಿ ವಾರ್ಡ್ರೋಬ್ ಕ್ಲೀನ್ ಮಾಡಿಬಿಟ್ರೆ ಕೆಲಸ ಎಲ್ಲ ಮುಗೀತು. ಮಕ್ಕಳೆಲ್ಲ ಬಂದಾಯಿತು, ಆಟ ಆಡ್ತಾ ಇದ್ದಾರೆ. ಅವನು ಇಲ್ಲಿ ನೋಡಿ ಚಿರೋ, ಇಲ್ಲಿ ನೋಡಿ, ಇಲ್ಲಿ ಮಾಡಿಸ್ತಾ ಇದ್ದೀನಿ. ಈಗಿನ್ನ ಟೈಮ್ ಆಗೋಗಿದೆ, ಊಟದ ಟೈಮು. ಇವಾಗ ಮಾಡ್ತಾ ಇದ್ದಾರೆ. ತಗೋ ಮಗಳೇ, ಹಾಯ್ ಮಾಡಿ. ಇವತ್ತು ನೀನು ಇವು ಬಂದಿಲ್ಲಲ್ಲ ವೀಡಿಗೆ, ಹಾಯ್ ಮಾಡು. ಕೇಳು ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಹ್ಞೂ ಚಿರು, ನೀನು ಹಾಯ್ ಮಾಡು, ಹಾಯ್ ಮಾಡು ಚಿರು. ಇಲ್ಲಿ ಇಲ್ಲಿ ಚಿರು, ಇಲ್ಲಿ ನೋಡು, ಹಾಯ್ ಮಾಡು, ಹಾಯ್ ಮಾಡು. ಹ್ಞೂ ಹಾಯ್ ಮಾಡ್ಬಿಡ್ಕಂದ.
ಬಾಯ್.
ನೋಡಿ ಫೈನಲಿ ಇವತ್ತಿನ ಡೇನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಂತೂ ವ್ಲಾಗ್ ಹೇಗಿತ್ತಂತ ನೋಡಿದ್ರಿ, ಫುಲ್ಲು ವರ್ಕೇ ಆಗೋಯಿತು. ಇವತ್ತಿನ ವ್ಲಾಗ್ ನಿಮಗೇನಾದ್ರು ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಎಂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ನಮಗೂ ಕೂಡ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ನಾಳೆ ಆ ಹಬ್ಬದ ದಿನದಲ್ಲಿ ನಿಮಗೆ ವ್ಲಾಗ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಧನ್ಯವಾದಗಳು.